ಪ್ರಿಯ ವೀಕ್ಷಕರೇ ನಮಸ್ಕಾರ. ಸಿಲಿಕಾನ್ ಸಿಟಿ, ಉದ್ಯಾನ ನಗರಿ, IT BT city ಹೀಗೆಲ್ಲ ಕರೆಸಿಕೊಳ್ಳೋ the greater ಬೆಂಗಳೂರಿನ ಮಾನ ಮರ್ಯಾದೆ ದೇಶ ವಿದೇಶಗಳಲ್ಲಿ ಮೂರು ಕಾಸಿಗೆ ಹರಾಜಾಗ್ತಾ ಇದೆ. ಕನಿಷ್ಠ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿರುವಂಥ ರಸ್ತೆಗಳಲ್ಲಿ ಗುಂಡಿಗಳು ಬಾಯಿ ತೆರೆದು ಬಲಿಗಾಗಿ ಕಾದು ಕುಂತಿವೆ. ರಸ್ತೆ ಗ್ಯಾರಂಟಿ ಕೊಡದ ಸರ್ಕಾರ ಇದ್ರಷ್ಟು ಹೋದ್ರೆಷ್ಟು ಅಂತ ಜನ ಕ್ಯಾಕರಿಸಿ ಉಗಿತಾ ಇದ್ದಾರೆ. ಮತ್ತೊಂದೆಡೆ IT BT ಕಂಪನಿಗಳು ಬೆಂಗಳೂರಿನ ಸಹವಾಸನೆ ಬೇಡ ಸ್ವಾಮಿ ಅಂತಿದ್ದಾರೆ. ಈಗಿರುವ ಅವ್ಯವಸ್ಥೆಗೆ ಪರಿಹಾರ ಕಂಡುಕೊಂಡು ವಿಶ್ವಾಸ ಗಳಿಸೋ ಕೆಲಸವನ್ನ ಬಿಟ್ಟು ಪ್ರಶ್ನಿಸಿದವ್ರನ್ನೇ ಏಕವಚನದಲ್ಲಿ ಬೈದಾಡೋದು, ಹಾಗೆ ಬೆದರಿಕೆ ಹಾಕೋದು ಯಾವ ಸೀಮೆ ನ್ಯಾಯಸ್ವಾಮಿ DKಶಿ ಅವರೇ? ಸಾಲದು ಅಂತ ದೊಡ್ಡ ನಗರಗಳಲ್ಲಿ ರಸ್ತೆ ಗುಂಡಿಗಳು ಕಾಮನ್ ಅಂತ ಹೇಳ್ತೀರಾ, ನಾಚಿಕೆ ಆಗಬೇಕು. ಹಾಗಾದ್ರೆ ಯಾವುದೆಲ್ಲ ಕಾಮನ್ ಅಂತ ಹೇಳ್ಬಿಡಿ. ಸರ್ಕಾರ ಅಂದಮೇಲೆ ಲೂಟಿ ಹೊಡೆಯೋದು ಕಾಮನ್ನ? ಕಾಮಗಾರಿ ಅಂದಮೇಲೆ ಕಮಿಷನ್ ಕಾಮನ್ನ? ಜನರಿಂದ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ತಗೋತೀರಿ. ರೋಡ್ ಟ್ಯಾಕ್ಸ್, ಆ ಟ್ಯಾಕ್ಸ್, ಈ ಟ್ಯಾಕ್ಸ್ ಅಂತ ಪ್ರತಿಯೊಂದಕ್ಕೂ ಟ್ಯಾಕ್ಸ್, ಟ್ಯಾಕ್ಸ್, ಟ್ಯಾಕ್ಸ್. ನಿಮ್ಮ ಯೋಗ್ಯತೆಗೆ ಸರಿಯಾದ ರಸ್ತೆ ಮಾಡಿಸೋಕೆ ಆಗ್ತಿಲ್ಲ ಅಂತಂದ್ರೆ ಇನ್ಯಾವ ಸೀಮೆ ಗ್ರೇಟರ್ ಬೆಂಗಳೂರನ್ನ ನೀವು ಮಾಡ್ತಿದ್ದೀರಿ? ರಸ್ತೆಗಿಳಿದ್ರೆ ಎಲ್ಲಿ ಗುಂಡಿಯಲ್ಲಿ ಬಿದ್ದು ನೆಗೆದು ಬೀಳ್ತೀವೋ ಅಂತ ಭಯ ಆಗತ್ತೆ. ಹೋದ್ರೂ ಮತ್ತೆ ಮನೆ ಸೇರ್ತೀವೋ ಇಲ್ಲೋ ಅನ್ನೋ ಗ್ಯಾರಂಟಿನೇ ಇಲ್ಲ. ಸ್ವಾಮಿ, ಮೊದಲು ಜನರ ಜೀವಕ್ಕೆ ಗ್ಯಾರಂಟಿ ಕೊಡಿ, ಆಮೇಲೆ ನಿಮ್ಮ 5 ಪಂಚ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿ. ಮಾತೆತ್ತಿದ್ರೆ BJP ಕಾಲದಲ್ಲಿ ಅಭಿವೃದ್ಧಿನೇ ಆಗಿಲ್ಲ ಅಂತೀರಾ. ಅದಕ್ಕೆ ಅಲ್ವಾ ಸ್ವಾಮಿ ಅವ್ರನ್ನ ಸೋಲ್ಸಿ ನಿಮ್ಮನ್ನ ಕೂರ್ಸಿರೋದು. ಈ 2.5 ವರ್ಷದಲ್ಲಿ ನೀವು ದಬ್ಬಾಕಿರೋದಾದ್ರೂ ಏನು? ಹಗರಣಗಳ ಬಗ್ಗೆ ಕೇಳಿದ್ರೆ BJPಯವರು ಮಾಡಿಲ್ವಾ ಅಂತೀರಾ, ಕಮಿಷನ್ ಬಗ್ಗೆ ಕೇಳಿದ್ರೆ BJP ಸರ್ಕಾರವಿದ್ದಾಗ ತಗೊಂಡಿಲ್ವಾ ಅಂತೀರಾ. ಆದ್ರೆ ಅವರು ಸಗಣಿ ತಿಂತಿದ್ದಾರೆ ಅಂತ ನಾವೇನು ಕಡಿಮೆ ಇಲ್ಲ ಅಂತ ನೀವು ತಿಂತೀನಿ ಅಂತೀರಾ. ರಸ್ತೆಗಳಲ್ಲಿ ದುತ್ತೆಂದು ಎದುರಾಗುವಂತ ಯಮಗುಂಡಿಗಳಿಂದಾಗಿ ವಾಹನ ಅಪಘಾತಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮಳೆ ಬಂದ್ರಂತೂ ದೇವರೇ ಗತಿ. ರಸ್ತೆ ಕಾಮಗಾರಿ ನಡೆಸಿದ್ರೆ ಕನಿಷ್ಠ 5-6 ವರ್ಷನಾದ್ರೂ ಬಾಳಿಕೆ ಬರ್ಬೇಕಲ್ವಾ? ಆದ್ರೆ 5-6 ತಿಂಗಳಿಗೂ ಹಡಾಲೆದ್ದು ಹೋಗ್ತಾ ಇದೆ ಅಂದ್ರೆ ಇನ್ನೆಷ್ಟರ ಮಟ್ಟಿಗೆ ಕಾಮಗಾರಿ ನಡೀತಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾದ್ರೆ ಗುತ್ತಿಗೆದಾರರಿಂದ ನೀವೆಷ್ಟು ಕಮಿಷನ್ ಹೊಡಿತಿದ್ದೀರಾ? ರಸ್ತೆ ಗುಂಡಿ ಮುಚ್ಚೋಕೆ 2023ರಿಂದ 25ರವರೆಗೆ GBA ಒಟ್ಟು ಸುಮಾರು 19 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ. 23ರಿಂದ 24ರಲ್ಲಿ 1.07 ಲಕ್ಷ ಚದರ ಮೀಟರ್ ರಸ್ತೆಗಳನ್ನ ಮುಚ್ಚಿದ್ರೆ 2024-25ನೇ ಸಾಲಿನಲ್ಲಿ 1.78 ಲಕ್ಷ ಚದರ ಅಡಿ ರಸ್ತೆಗಳಲ್ಲಿ ರಸ್ತೆ ಗುಂಡಿಗಳನ್ನ ಮುಚ್ಚಲಾಗಿದೆ. ಪ್ರತಿಯೊಂದು ಗುಂಡಿ ಮುಚ್ಚೋದಕ್ಕೆ 458 ರೂಪಾಯಿ ಖರ್ಚಾಗಿದೆ. ವೈಜ್ಞಾನಿಕವಾಗಿ ರಸ್ತೆ ಹೊಂಡ ಮುಚ್ಚಬೇಕಾದಲ್ಲಿ ಕೆಲವು ನಿಯಮಗಳಿವೆ. ಆದರೆ ಯಾವುದೇ ನಿಯಮಗಳನ್ನ ಗುತ್ತಿಗೆದಾರರು ಪಾಲಿಸ್ತಾ ಇಲ್ಲ. ಬೆಂಗಳೂರಲ್ಲಿ 1% ಹೊಂಡ ಕೂಡ ವೈಜ್ಞಾನಿಕವಾದ ಕಾಮಗಾರಿ ಆಗೋದಿಲ್ಲ. ಹೊಂಡ ಲೆಕ್ಕ ಹಾಗೂ ತುಂಬೋದ್ರಲ್ಲಿಯೇ ದುಡ್ಡು ಮಾಡೋದನ್ನೇ ಕೆಲಸವಾಗಿಸಿಕೊಂಡಿರುವಾಗ ಗುಣಮಟ್ಟದ ಕಾಮಗಾರಿಗಳನ್ನ ನಿರೀಕ್ಷಿಸೋದಾದ್ರೂ ಹೇಗೆ ಸ್ವಾಮಿ?
ಮಳೆ ಬಿದ್ದು ಹಾಳಾಯ್ತು ಅನ್ನೋ ಅಧಿಕಾರಿಗಳು ಗುಂಡಿಯನ್ನು ಬಿಡದೆ ಗುಡಿಸಿ ಗುಂಡಾಂತರ ಮಾಡ್ತಿದ್ದಾರೆ. ಇದು ನಿಮ್ಮ ಕಣ್ಣಿಗೆ ಕಾಣ್ತಿಲ್ವಾ DKಶಿ ಸಾಹೇಬ್ರೆ? ನೈಸ್ ರೋಡಲ್ಲಿ ಗಾಡಿ ಓಡಿಸಿ ರಸ್ತೆ ಗುಣಮಟ್ಟ ಚೆಕ್ ಮಾಡೋ ನೀವು ಗುಂಡಿ ಬಿದ್ದ ರಸ್ತೆಗಳಲ್ಲೊಮ್ಮೆ ಓಡಾಡಿ, ಗೊತ್ತಾಗುತ್ತೆ ವಾಹನ ಸವಾರರ ನಿತ್ಯದ ನರಕ ಏನು ಅಂತ. ಬೆಂಗಳೂರಲ್ಲಿ 13,800 ಕಿಲೋಮೀಟರ್ ಉದ್ದದ ರಸ್ತೆಗಳಿದೆ. ರಸ್ತೆಯಲ್ಲಿ ಗುಂಡಿಗಳಿಲ್ಲ ಸ್ವಾಮಿ, ಗುಂಡಿಗಳೇ ರಸ್ತೆಗಳಾಗೋಗಿದೆ. ಈ ಹಿಂದೆ ನ್ಯಾಯಾಲಯ ಎಚ್ಚರಿಸಿದಾಗ ನೆಪ ಮಾತ್ರಕ್ಕೆ ಗುಂಡಿ ಮುಚ್ಚೋ ಕೆಲಸಗಳೇನೋ ನಡೆದವು. ಈಗ ಮತ್ತದೇ ಗುಂಡಿಗಳು ಮತ್ತಷ್ಟು ಬಾಯಿ ತೆರೆದು ಕುಂತಿದೆ. ಅಂದರೆ ಇನ್ನೆಷ್ಟರ ಮಟ್ಟಿಗೆ ನೀವು ಗುಂಡಿ ಮುಚ್ಚಿದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಈಗ ಮತ್ತೆ ಗುಂಡಿ ಮುಚ್ಚೋದಕ್ಕೆ ಅಂತ 750 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ. ಇದರಲ್ಲಿ ಇನ್ನೆಷ್ಟು ಪರ್ಸೆಂಟು ಯಾರ್ಯಾರ ಜೇಬ್ ಸೇರುತ್ತೋ ಅಂತೂ ಗೊತ್ತಿಲ್ಲ. ಈಗಾಗಲೇ ನೂರಾರು ಕೋಟಿ ರೂಪಾಯಿ ಗುಂಡಿ ಪಾಲಾಗೋಗಿದೆ, ಮುಂದಕ್ಕೂ ಆಗತ್ತೆ. ಆದರೆ ಸಮಸ್ಯೆ ಮಾತ್ರ ಖಂಡಿತ ಹಾಗೆ ಇರುತ್ತೆ. ಯಾಕಂದರೆ ಆಗಾಗ್ಗೆ ಜೇಬು ತುಂಬಿಸ್ಕೊಳ್ಳೋದಕ್ಕೆ ಸಮಸ್ಯೆ ಇಲ್ಲದಿದ್ರೆ ಹೇಗೆ? ಸಂಪೂರ್ಣವಾಗಿ ಗುಂಡಿ ಮುಚ್ಚೋದ್ರೆ ಜನ ಸರ್ಕಾರವನ್ನ ನೆನೆಸೋದಾದ್ರೂ ಹೇಗೆ ಸ್ವಾಮಿ? ಒಟ್ಟಾರೆ ಸರ್ವಂ ಗುಂಡಿಮಯವಾಗಿ ಹೋಗಿದೆ. ನಮಸ್ಕಾರ.